ಬಸ್ ಹೋತ ಏನ್ ಮಾಡ್ತಾನ ಶಂಕರಕ್ಕ? ಇನ್ನ ಟೇಮ್ ಇದ್ದಂಗ ಐತ್ ನಡಿ. ಯಾಕಲ್ಲವ ಇರ್ಬೇಕು ಯವ್ವ, ಇದನ್ ತಪ್ಪಿಸ್ಕೊಂಡ್ರ ಮತ್ತ ಆ ಸೆಳೆ ಕುಂದ್ರಬೇಕ ಬಸ್ಸಿಗೆ. ಲಘು ಲಘು ನಡಿ ಹೋಗುನಂತ. ಏ ಕಲ್ಲವ ಶಂಕರಕ್ಕ ನಿಂದ್ರೇ. ಯಾರ್ ಬಾಕಿ? ಜಯಕ್ಕ ಈ ಕೆಲ ಕರೆಯಕತ್ತಾಳ, ಬಸ್ಸಿಗೆ ಹೊತ್ತಾಗೈತಂತ ನಾವಂತೀವಿ. ಈಕೋಬೇಕು ಈಗ. ಬಾರ ಜಯಕ್ಕ, ಲಘು ಲಘು ಬಸ್ ಹೋಗತ್ ನಮ್ದ. ಅಯ್ಯೋ ಬಂತಡ್ರಿ ಯವ್ವ. ಯಾಕ ಜಯಕ್ಕ ನೀನು ಬರಕ್ನ ಪೇಟಿಗೆ? ಬಾಯ್ ಲಗುನ ಹೋಗುನ್, ಬಸ್ಸಿನ ಹೊತ್ತಾಗೈತಿ. ಈ ಬಸ್ ಹೋತಂದ್ರ ಮತ್ತ ಆ ಸೆಳೆ ಕುಂದ್ರಬೇಕಲ್ ಬಸ್ ಸ್ಟ್ಯಾಂಡ್ನ್ಯಾಗ ಮಕ ಮಕ ನೋಡ್ಕೊಂತ. ಲಘು ಲಘು ಬಾ. ಅಯ್ಯೋ ಇಲ್ಲವ, ನಾ ಏನ್ ಪೇಟಿಗೆ ಅದು ಬರುದಿಲ್ಲ. ಈಗೆಲ್ ಪೇಟಿಗೆ ಬರ್ಲಿ? ಅದು ಸಂಘದ ಸರ್ ಫೋನ್ ಮಾಡಿದ್ರೇವ, ಬರ್ತಾರಂತ ಈಗ ಹನ್ನೆರಡು ಗಂಟೆಕ. ಅದಕ್ಕೆ ನಿಮಗೆ ಹೇಳಾಕಂತ ಬನ್ನಿ. ನಿಮ್ಮ ಮನೆ ಕಡೆನ ಹೊಂಟಿದ್ ನೋಡಿದ್ದ, ಆ ಪಾರಕ್ಕಾಗದು ಹೇಳಿದ್ನ್ಯಾ, ಮತ್ ನೀವ ಉಳ್ದಿದ್ರಲ್ಲ ಹೇಳಾಕಂತ ಅತ್ತಾಗ ಹೊಂಟಿದ್ನಿ, ನೀವು ಇಲ್ಲೇ ಸಿಕ್ರಿ. ಹನ್ನೆರಡು ಗಂಟೆಕ ಬರ್ರಿ ಹಂಗಾರ. ಏನೋ ಸಂಘದ ಸರ್ ಬರ್ತಾನಂತ, ಇವತ್ತು ಯಾಕೆ ಬರ್ತಾನ ಇವ? ಅಯ್ಯೋ ಕಲವ, ಎದಕ್ ಬರ್ತಾನಂದ್ರ ರೊಕ್ಕ ತುಂಬಿಸ್ಕೋಕ್ ಬರಾಕತ್ತಾನು. ಸಾಲ ತಕ್ಕೊಂಡಿಲ್ಲನ ಸಂಘದಾಗ? ಯಾ ತಕ್ಕೊಂಡೆ, ನನಗೂ ನೆನಪೈತಿ, ನಾನು ತಕ್ಕೊಂಡೇನ್ ಕರಿ. ಇವತ್ತ್ಯಾಕ ಇನ್ನ ಮನ್ ಮನ್ಯಾರ ತುಂಬ್ಯಾವಲ್ಲ ಇವ? ಯವ್ವ ಕಲವ, ಮನೆ ಮನೆ ಎಲ್ಲ ಹೋದ್ ತಿಂಗಳು ತುಂಬಿದ್ದು, ಮನ್ನಿಗೆನ ಒಂದ್ ತಿಂಗಳಾಗೈತಿ. ಮೊನ್ನೆ ತುಂಬುದಿತ್ತು ಅದನ್ ರೊಕ್ಕ. ಅವ ಲೇಟಾಗಿ ಬರಾಕತ್ತಾನ ಮತ್ ಮೂರ್ನಾಲ್ಕು ದಿನ. ಹೌದಾ ಯವ್ವ, ಎಷ್ಟ್ ತಡಾಕಿಲ್ಲ ಬರಾಕತ್ತಾವ ತಿಂಗಳು ತಿಂಗಳು. ಆ ನನಗರ ಮನೆ ಮನೆ ತುಂಬ್ದಂಗ ಆಗೈತಿ, ಆಗ್ಲೇ ಒಂದ್ ತಿಂಗಳಾತ. ಯವ್ವ ನನ್ ಕಡೆ ರೊಕ್ಕ ಇಲ್ಲಲ್ಲ ಇವತ್ತು ತುಂಬಾಕ. ನನಗ ಮನೆ ಮನೆ ತುಂಬೇ ಬಿಡು, ಇನ್ನು ಟೇಮ್ ಐತಂಗಾರ ಅಂತೇಳಿ ನಾ ತಲಿನ ಕೆಡಿಸ್ಕೊಂಡಿಲ್ಲ. ಆಗ್ಲೇ ಒಂದ್ ತಿಂಗಳ ಮ್ಯಾಲಾತ. ಯವ್ವ ನನ್ನ ಕಡೆ ರೊಕ್ಕ ಇಲ್ವಾ ಜಯಕ್ಕ, ಏನ್ ಮಾಡ್ಲಿ ನಾನು? ಆ ಸರ್ಗೆ ಫೋನ್ ಹಚ್ಚಿ ಹೇಳು, ಇವತ್ ಬೇಡ ಇನ್ನೊಂದ್ ನಾಲ್ಕು ದಿನ ಬಿಟ್ಟು ಬಾ ಅನ್ನೋಂಗ. ಹೆಂಗಿದ್ರು ಮೂರ್ನಾಲ್ಕು ದಿನ ಲೇಟಾಗಿ ಬರಾಕುಂತಾನ, ಏನ್ ಇನ್ನೊಂದ್ ಮೂರ್ನಾಲ್ಕು ದಿನ ಲೇಟಾಗಿ ಬಾ ಅನ್ನು. ಹ್ಞೂ, ನೋಡಿ ರಾತ್ ಹೊನ್ಸಾಕ್ ಬರ್ತೈತೆ ಹೆಂಗಾರ ಮಾಡಿ. ನಾವ್ ಅಲ್ಲಿ ಬಾಕಲ್ಲವ ಹಂಗೆಲ್ಲ ಹೇಳಾಕ ಏನಾರ ಅಂದ್ರ ಬಾಯಿಗೆ ಬಂದಂಗ ಬೈತೈತೆವ ಅದು. ಹ್ಮ್, ಮೊದ್ಲ ಲೇಟ್ ಆಗೈತ್ರಿ, ಹಂಗಾತ್ರಿ ಹಿಂಗಾತ್ರಿ ಅಂತೇಳಿ ತಕ್ಕೊಳ್ ಮುಂದೆ ಎಂತ ಚಂದ ತಕೋತೀರಿ, ತುಂಬು ಬೇಕಾದ್ರೆ ಹಿಂಗ್ ಮಾಡ್ತೀರಿ ಅಕ್ಕಾರ ನೀವು ಅಂತೇಳಿ ನನಗಂತನ್ವ. ನಾನಂತ್ರು ಏನು ಹೇಳಕ್ ಹೋಗುದಿಲ್ಲ. ಬೇಕಂದ್ರ ನಿನಗ ಫೋನ್ ನಂಬರ್ ಕೊಡ್ತೀನಿ, ನೀನು ಹಚ್ಚಿ ಮಾತಾಡ ಸರ್ ಜೊತೆ. ಹಿಂಗಂದ್ರ ಹೆಂಗ ಜಯಕ್ಕ ನೀನು? ನೀನ್ ಮತ್ತೆ ಅಧ್ಯಕ್ಷ ಮಾಡಿಲ್ಲನ? ನಾವು ಅಧ್ಯಕ್ಷ ಎದಕ್ಕ ಆಗ್ಬೇಕು? ಹಿಂಗೆಲ್ಲ ಮಾತಾಡ್ಬೇಕು. ಒಂದಿಟ್ಟು ಒಂದ್ ತೊಂದ್ರೆ ಅದು ಇದ್ದಾಗ ಒಂದಿಟ್ಟು ಮಾತಾಡಿ ಹೇಳಿ ಕೇಳಿ ಇದನ್ ಮಾಡ್ಬೇಕು. ಏನ್ ಅವ್ರು ತುಂಬಂದ್ರ ಟೇಮಿಗೆ ತುಂಬಾಕತ್ತನ? ಎಲ್ಲಾರ್ ಕಡೆನೂ ಇರ್ಬೇಕಲ್ಲ, ಮೊದ್ಲ ಗಳಿಸ್ಕೊಂಡ್ ಕುಂತಿರ್ತೇವನ. ಮತ್ತ ರೊಕ್ಕ ಇಲ್ಲದಕ್ಕಲ್ಲ ನಾವು ಲೋನ್ ತಗೊಳುದು. ಇವ ನೀ ಹೇಳ್ಬೇಕು ಬಿಡ್ವಾ, ಅಧ್ಯಕ್ಷ ಎದಕ್ಕಾಗಿ ನೀನು ಇಂಥದೊಂದಿಟ್ಟು ಮಾತಾಡ್ತಾಳು ಕಾತಾಡ್ತಾಳು ಅಂತೇಳಿ ನಿನ್ ಎಲ್ಲಾರು ಸೇರಿ ಜಯಕ್ಕ ಆಗ್ಲಿ ಜಯಕ್ಕ ಆಗ್ಲಿ ಅಂತೇಳಿ ಅಧ್ಯಕ್ಷನ್ ಮಾಡಿದ್ರೆ ನೀ ನೋಡಿದ್ರೆ ಹಿಂಗ್ ಮಾತಾಡ್ತೀವ ಜಯಕ್ಕ. ಅಯ್ಯಯ್ಯ ಬಾರಿ ಬಿಡಕಲ್ಲವ, ಏನ ನನಗ ಬ್ಯಾಗ್ ಬಂದಂಗ ಮಾತಾಡ್ತಿಲ್ಲ ನೀನು? ಆ ಸರ್ ನೋಡಿದ್ರು ನನಗ ಮಾತಾಡ್ತಾನು, ನೀವೆಲ್ಲಾರು ನೋಡ್ರಿ ನನಗ ಮಾತಾಡ್ತೀರಿ. ಯಾರ ಮನೆಗೆ ಹೇಳಾಕ್ ಹೋಕ್ಕನ ಎಲ್ಲಾರು ನನ್ ಕಡೆ ರೊಕ್ಕಿಲ್ಲ ನಿನ್ ಕಡೆ ರೊಕ್ಕಿಲ್ಲ ಅಂತೀರಿ. ಯಾರ್ದಂತ ಹೇಳ್ಬೇಕು ನಾನು? ಅವ ನೋಡಿರ ನೀವು ಕರೆಕ್ಟ್ ಟೈಮಿಗೆ ತುಂಬಕ್ರಿ ಅಕ್ಕಾರ, ನೀವೆಲ್ಲಾರ್ದು ಜವಾಬ್ದಾರಿ ತಗೋಬೇಕು, ಹಂಗಾತು ಹಿಂಗಾತು ಅಂತೇಳಿ ನನಗ ಬಾಯಿಗೆ ಬಂದಂಗ ಮಾತಾಡ್ತಾನ. ನಿಮಗ್ ಹೇಳಾಕ್ ಬಂದ್ರ ಎಲ್ಲಾರಿಗಿ ಒಬ್ಬಾಕಿ ನನ್ನಂತೆ ರೊಕ್ಕಿಲ್ವಾ ಅಂತಾಳ, ಇನ್ನೊಬ್ಬಾಕಿ ಅಯ್ಯೋ ನೀನ ಹಾಕಿ ತುಂಬ ಅಂತಾಳು, ಇನ್ನೊಬ್ಬಾಕಿ ಅಯ್ಯೋ ನೋಡುನ್ ಬಿಡ ಇನ್ನೊಂದ್ ನಾಲ್ಕು ದಿನ ಬಿಟ್ಟಂತಾಳು. ನೀ ನೋಡ್ರಿ ಹಿಂಗಂತಿ, ನಾ ಏನ್ ಮಾಡ್ಲಿ ಅವ? ಅದೇನೋ ಅಂತಾರಲ್ಲ ಹಂಗಾತಿದ್ ಬಾಳೆ. ಆ ಅಧ್ಯಕ್ಷ ಆಗಿದ್ದೆ ತಪ್ಪಾತ್ ಬಿಡ ನಂದು. ಏನೋ ಹೋಲ್ ಬಿಡು ಎಲ್ಲಾರು ಆಗಾಗ ಅನ್ನಕತ್ತಾರ ಅಂತೇಳಿ ಅಧ್ಯಕ್ಷ ಆದ್ರ ಎಲ್ಲಾರು ಕೂಡ ನನ್ ತೆಲಿಗೆ ತಂದ್ ಕಟ್ರಿ. ಇವ ಸಾಕಾಗೈತಿವ ನನಗ, ಏನ್ ಮಾಡ್ತೀರಿ ನೋಡ್ರಿ. ನನಗ ಹೇಳ ಅಂದಿದ್ದವ ಹೇಳೇನಿ, ತುಂಬುದು ಬಿಡುದು ನಿಮಗ್ ಬಿಟ್ಟಿದ್ದು. ಆ ಸರ್ನ ನಿಮ್ಮ ಮನಿಗ್ ಕಳಿಸ್ತಾನ್ ಬೇಕಂದ್ರ.
ಯವ್ವ ಹಂಗ್ ಮಾಡಿ ಅಜಯಕ್ಕ, ಆ ಸರ್ ಬಾಕ್ಲಿ ಬಂದ್ ನಿಂತು ಬಾಯಿಗೆ ಬಂದಂಗ ಮಾತಾಡ್ತತೇವ. ಈ ಲೋನ್ ತಗೊಳ್ಳೋ ಮುಂದೆ ಎಂತ ಚಂದ ತಗೋತೀರಿ ಅಕ್ಕಾರ ತುಂಬ್ರಿ ಈಗ ಅಂತೇಳಿ ಹಂಗ ಹಿಂಗ ಅಂತತದು. ಯವ್ವ ಕಳ್ಸಾಕೋಬೇಡ ಯವ್ವ, ಆತ್ ತಗೋ, ಏನಾರ ಮಾಡ್ತಾನಿ ಏನಾರ ಮಾಡ್ತಾನ ಅನ್ನಕ್ ನನ್ನಂತೆ ರೊಕ್ಕ ಇಲ್ಲ ಜಯಕ್ಕ. ಏನ ಹಂಗ ಹಿಂಗ್ ಗುದ್ದಾಡಿ ಯಾರ್ದಾರಂತೆ ಕಿಸ್ಕೊಂಡು ಅರ್ಧ ಹೊಂದಿಸ್ತಾನಿ, ಇನ್ನರ್ಧ ನೀನ ಹಾಕಿ ತುಂಬ ಜಯಕ್ಕ ನಂದು, ನಾನು ಮುಂದಿನ ತಿಂಗಳಿನ ತುಂಬುದಿರ್ತತಲ್ಲ ಅವಾಗ ಕೊಡ್ತಾನಂತ. ಯವ್ವ ಕಲವ, ಇದು ಮಾತ್ರ ಆಗುದಿಲ್ವ, ನನ್ನ ಕಡೆನ ರೊಕ್ಕ ಇಲ್ಲಿಗ, ನಾನು ಹೆಂಗಾರ ಗುದ್ದಾಡ್ಬೇಕು. ಎಲ್ಲ ಮನ್ಯಾಗಿನ ರೊಕ್ಕ ಪಕ್ಕ ಎಲ್ಲ ಹುಡುಗ ಲೆಕ್ಕ ಮಾಡಿದ್ರೆ ನಾನು ಇನ್ನ ನಾಲ್ಕುನೂರು ರೂಪಾಯಿ ನನಗೆ ಕಡಿಮೆ ಬರಾಕತ್ತತಿ. ಏನು ಮಾಡ್ಲಿ ಅಂತ ಅಡ್ಡಾಡಕತ್ತೇನೆ ನಾನು. ಇಲ್ವಾ ಕಲವ, ನನ್ನಂತೆ ಕಂತ್ರು ರೊಕ್ಕಿಲ್ಲ, ಏನಾರ ಮಾಡಿ ನೀನ ಎಲ್ಲಾರ ಹೊಂದಿಸಿ ತುಂಬುವ. ನಾನು ಇನ್ನು ಆ ಭಾಗ್ಯನಂತೆ ಹೋದ ತಿಂಗಳು ತುಂಬಾ ಹಾಕಿಸ್ಕೊಂಡಿದ್ದ ಐದ್ನೂರು ರೂಪಾಯಿ ಕೊಡ್ಬೇಕು. ಹೊಳ್ಳಿ ನಾಗವನಂತೆ ಮೊನ್ನೆ ಮೆಣಸಿನ್ಕಾಯಿ ತಗೊಂಡನಿ, ಆಕಿಗೆ ರೊಕ್ಕ ಕೊಡ್ಬೇಕು. ಭಾಳ ಐತೆವ ಸಾಲ, ನನಗಂತೂ ಆಗುದಿಲ್ವಾ ಕಲವ. ಬೇಕಂದ್ರೆ ಶಂಕರಕ್ಕನಂತೆ ಕಿಸ್ಕೋ, ಇರ್ತಾ ನೋಡಕ್ಕೆ ಅಂತೇಕ್ ಹಾಕಿ ತುಂಬ್ತಾಳ ನಿಂದು, ನೀ ಮುಂದಿನ ತಿಂಗಳು ಕೊಡಂತೆ ಆಕಿಗೆ. ಅಯ್ಯೋ ಇಲ್ಲಿ ಬಿಡ ಜಯಕ್ಕ, ಇದ್ದಿದ್ರೆ ನಾ ಕೊಡ್ತಿದ್ನಿ ಕಲ್ಲೋಗ, ಆಕೇನ್ ಕೊಡ್ತಿದ್ಲು ಬಿಡು ಮುಂದಿನ ತಿಂಗಳ. ನನ್ನಂತೆ ಇಲ್ಲ ಕಟಾನ್ ಕಟಿ ಎಷ್ಟು ತುಂಬಕಲ್ಲ ಅಷ್ಟು ಎನಿಸಿ ನನ್ನ ಸೊಸಿ ಕೈ ಕೊಟ್ಟು ಬಂದ ನಾನು, ಮನಿಗೆ ಯಾರ ಬಂದ್ರು ಕೊಡ್ ಅಂತೇಳಿ. ಇಲ್ವಾ ನನ್ನಂತೆಕ ನೋಡ್ವಾ ಜಯಕ್ಕ, ಶಂಕರಕ್ಕನಂತಕ್ಕೂ ಇಲ್ಲ ನಾಕತ್ತಾಳು, ಮತ್ತೆ ನೀನು ಇಲ್ಲ ನಾಕತ್ತಿ. ಆ ಗಿರ್ಜಕ್ಕಂದು ನಾ ರೊಕ್ಕ ಕೊಡ್ಬೇಕು, ಮತ್ತೆ ಒಳ್ಳೆ ಹಂಗೆ ಕೇಳಕಿನ ಒಳ್ಳೆ ಪಾರಕ್ಕೊಂದು ರೊಕ್ಕ ಕೊಡ್ಬೇಕು ನಾನು. ಆಕಿನ ಹೆಂಗೆ ಕೇಳಿ ಆಕಿನೂ ಇಲ್ಲ ಅಂತ ಬಿಡು ಈಗ. ಮತ್ತೆ ಆಕಿದು ತುಂಬುದೈತೆ, ಆಕಿ ಹೊಂದಾಣಿಕೆ ಮಾಡ್ಕೊಂಡು ಎಲ್ಲಿವರ ಅಲ್ಲಿವರ ಇಲ್ಲಿವರ ಗುದ್ದಾಡಿ ಇಟ್ಕೊಂಡಿರ್ತಾಳು. ನಾನು ಕೊಡಂದ್ರೆ ಎಲ್ಲಿಂದ ಕೊಡ್ಬೇಕಾಕಿ? ಈಗ ಯಾರನ್ನ ಕೇಳ ಜಯಕ್ಕ ನಾನು? ಹಿಂಗೈತ್ ನೋಡಂಗಾರ ಪರಿಸ್ಥಿತಿ. ಈಗ ಏನ್ ಮಾಡ್ಬೇಕು ಹೇಳಂಗಾರ ನೀನು? ನೀ ಏನ್ ಮಾಡಂತಿ ಅದನ್ನ ಮಾಡ್ತಾನಿ. ಹಿಂಗ ಕುತ್ಗಿ ಮ್ಯಾಲ ಬಂದ್ ಕುಂತ್ರ ನಾವ್ ಏನ್ ಮಾಡ್ಬೇಕಂಗಾರ? ಅಲ್ಲಿ ಕಲುವ ನನಗಂತಿ ನೀ ಕುತ್ತಿಗೆ ಮೇಲೆ ಬಂದ್ ಕುಂತ್ರ ಅಂತೇಳಿ ನಾ ಏನ್ ಮಾಡ್ಲಿ ಹೇಳಂಗಾರ? ಒಂದಿಟ್ ರೊಕ್ಕ ಹೊಂದಿಸ್ ಕೊಡ ಇವ, ಏನ್ ಮಾಡ್ಲಿ ಅಂದ್ರ ಅಧ್ಯಕ್ಷ ಆಗಿ ಆಟ್ ರೊಕ್ಕ ಹುಟ್ಟುದಿಲ್ಲನ? ನಾ ಕೊಡ್ತಾನೆ ಇವ ನಿನಗ ಮುಂದಿನ ತಿಂಗಳನ ಪಕ್ಕಾ ಕೊಡ್ತಾನೆ ನಿನಗ. ತುಂಬು ಮುಂದ ಏನಾರ ಒಂದಿಟ್ಟು ಅಡ್ಜಸ್ಟ್ ಮಾಡು. ಬೇಕಂದ್ರ ಮುಂದಿನ ತಿಂಗಳ ಮಟ ನಿಂಗೆ ತಡ್ಕೊಕ್ಕಾಗ್ಲಿಲ್ಲ ಅಂದ್ರೆ ಒಂದ್ ನಾಲ್ಕೈದು ದಿನ ಬಿಟ್ಟು ಕೊಡ್ತಾನಂತ. ಪಾರಕ್ಕಾರ್ದು ಮನ್ನಿ ಇದಕ್ಕೆ ಹೋಗಿದ್ನಿ ಕಳೇಕ, ಆಕಿ ಆಳಿನ ರೊಕ್ಕ ಕೊಡ್ಬೇಕು ಎರಡು, ಅವ್ನ ಅಲ್ಲಿ ಇಸ್ಕೊಂಬಂದಾಕೆ ನಿಮ್ಮ ಮನೆಗೆ ಬಂದು ನಿನಗ ಕೊಡ್ತಾನಂತ. ಒಂದ್ ಐದು ನೂರು ರೂಪಾಯಿ ಹೊಂದಿಸ್ ನೀ ಸಾಕು, ಉಳಿದಿದ್ದು ಒಂದು ಸಾವಿರ ರೂಪಾಯಿ ನಾ ಹೆಂಗಾರ ಹೊಂದಿಸ್ತಾನಂತ. ಒಂದು ಐದ್ನೂರು ರೂಪಾಯಿ ಹೊಂದಿಸು, ಇಲ್ಲ ಅಂದ್ರ ಸರಿ ಫೋನ್ ಹಚ್ಚಿ ಇನ್ನೊಂದ್ ನಾಲ್ಕು ದಿನ ಬಿಟ್ಟು ಬಾ ಅನ್ನೋಂಗ. ಹೆಂಗ್ ಮಾಡ್ತೀಯ ಜಯಕ್ಕ? ಇದೇನ್ ಕಲವ ಹಿಂಗಂತಿ? ಆ ಸರಿ ಫೋನ್ ಹಚ್ಚಿ ಇನ್ನೊಂದ್ ನಾಲ್ಕು ದಿನ ಬಿಟ್ಟು ಬಾ, ಎಂಟು ದಿನ ಬಿಟ್ಟು ಬಾ ಅನ್ನಕ ಅವಿನ ಮತ್ತಿ ಮಗನ ಏನ್ ಮಾವನ್ ಮಗನ? ನಾ ಹೇಳಿದ್ ಕೇಳಾಕ ಕೇಳೋದಿಲ್ಲ ಅವ ಸರ್ ಬೇತನವ. ಹಾ ಅದಕ್ಕ ಮತ್ತೆ ಒಂದ್ ಐದು ನೂರು ರೂಪಾಯಿ ಹೊಂದಿಸ್ ಹೆಂಗಾರ ಮಾಡಿ. ನಾನು ನಿನಗೆ ಕೊಡ್ತಾನ ಅನ್ನಕತ್ತಿಲ್ಲ, ನಾಲ್ಕು ದಿನ ಬಿಟ್ಟು ಕೊಟ್ಟ ಬಿಡ್ತಾನಿ. ಹಾ ಐದ್ನೂರು ರೂಪಾಯಿ ನೀ ಹೊಂದಿಸು, ನಾ ಪೇಟಿಗೆ ಹೋಗಿ ಬಂದು ಒಂದ್ ಸಾವಿರ ರೂಪಾಯಿ ಹೆಂಗಾರ ಮಾಡಿ ಹೊಂದಿಸ್ತಾನಂತ, ಹದಿನೈದು ನೂರು ರೂಪಾಯಿ ತುಂಬ್ತಾನಂತ. ಏನ ನೀನ ಒಂದಿಟ್ಟು ನೋಡ ಜಯಕ, ಕಷ್ಟದಾಗದ ನೀ ಅಧ್ಯಕ್ಷ ಆಗಿ ನೀ ಹಿಂಗ್ ಮಾಡ್ತೀಯನ? ಹಾ ಒಂದಿಟ್ಟು ಹೊಂದಿಸ್, ಐದೇ ನೂರು ರೂಪಾಯಿ ಹೊಂದಿಸ್ ನೀ ಸಾಕು. ನಾ ಒಂದು ಸಾವಿರ ರೂಪಾಯಿ ತೊಗೊಂಬರ್ತಾನಂತ ನಿಮ್ಮ ಮನೆಗೆ. ಎಷ್ಟೊತ್ತಿಗೆ ಬರ್ತಾನ ಸರ್? ಹನ್ನೆರಡು ಗಂಟೆ ಅಂತ ಹೇಳ್ಯಾನ. ಹನ್ನೆರಡು ಅಂದ್ರೆ ಒಂದ್ ಗಂಟೆಗೆ ತಗೊಂಬರಾಕ. ಹ್ಮ್ ಮೊದ್ಲ ಬಂದು ಕುಂದ್ರಲಿ ಅಂತ ಹೇಳ್ತಾನ ಸುಳ್ಳು. ಒಂದ್ ಗಂಟೆಕಂದ್ರ ಬಂದ್ಬಿಡ್ತಾನೆ ನಿಮ್ಮ ಮನೆ ಕಡೆ. ಏನ ಈಗ ಒಂದಿಟ್ಟ ಪೇಟೆ ಕೆಲಸ ಐತಿ, ಹೋಗ್ ಬರ್ತೇ ನಾನು ಶಂಕರಕ್ಕ. ನಡಿಯ ಶಂಕರಕ್ಕ, ಹೋಗುನ್ ಲಗುನ ಬರುನಂತ. ಏ ಕಲವ, ನನ್ ಮಾತ್ ಕೇಳಿ ಇಲ್ಲಿ ಹೋಗೇ ಬಿಟ್ಟು ನೋಡ್ ಬೆಂಡ್ಲಿ. ಅಲ್ಲಲ್ಲ, ನಾನು ಉಪಕಾರ ತಗೊಂಡಾಳೆ ಆಕಿ ಸಾಲಾನ. ಹಾ ನಾನು ಹೊಂದಿಸ್ಬೇಕಂತ ಈಕಿ ಬೆಂಡಿಗೆ. ನನ್ನ ಕಡೆನ ರೊಕ್ಕಿಲ್ಲ ಅಂತ ಕುಂತಾನಿ, ಮತ್ತೆ ಈಕಿ ಐದ್ನೂರು ರೂಪಾಯಿ ಹೊಂದಿಸ್ಬೇಕಂತ. ಬಿಡಾಡರಟ್ರು ಸಾಲ ತಕ್ಕೊಳ್ಳೋ ಮುಂದೆ ಅಧ್ಯಕ್ಷ ಆಗ ಜಯಕ್ಕ ಅಧ್ಯಕ್ಷ ಆಗ ಜಯಕ್ಕ ಅಂತೇಳಿ ನನ್ನ ಉಬ್ಬಿಸಿ ಅಧ್ಯಕ್ಷನ ಮಾಡಿ ಈಗಿಟ್ಟ ತಲೆ ತಿನ್ನಾಕತ್ತಾರ ನೋಡು. ಯವ್ವ ಎದಕ್ ಬೇಕಾಗಿತ್ತ ನನಗಿದು ಅಧ್ಯಕ್ಷ ಆಗುದು? ಈ ಬೆಂಡ್ಲ್ಯಾರ ಮನಿಗೆ ಎಡ್ತಾಕುದ್ ನೋಡು, ರೊಕ್ಕ ತುಂಬ್ರಲೆ ರೊಕ್ಕ ತುಂಬ್ರಲೆ ಅಂತೇಳಿ ತಿಂಗಳ ತಿಂಗಳ.
ಒಂದು ತಿಂಗಳರ ಕರೆಕ್ಟ್ ಟೈಮಿಗೆ ಅಟ್ರು ಬಂದು ರೊಕ್ಕ ತುಂಬಿದ್ದು. ಹ್ಞೂ ಹ್ಞೂ ಈ ಬಿಡಾಡ್ಯಾರ ಮನಿಗೆ ನಾ ಎಡ್ತಾಕುದ ಎಡ್ತಾಕುದ ರೊಕ್ಕ ತುಂಬುದೈತ್ರಲೇ ರೊಕ್ಕ ತುಂಬುದೈತ್ರಲೇ ಅಂತೇಳಿ ಈ ಬಿಡಾಡ್ಯಾರ ಹೇಳಿಲ್ಲ ಅಂದ್ರೆ ನಮಗೆ ಹೇಳೇ ಇಲ್ಲ ಅಂತಾರ. ಹ್ಞೂ ರೊಕ್ಕ ನನಗೆ ಕೊಟ್ಟಾರನ ಇವ್ರ ಮನಿಗೆ ಎಡ್ತಾಕಾಕ? ಆ ಸರ್ ನೋಡ್ರಿ ಬಾಯಿಗೆ ಬಂದಂಗೆ ನನಗೆ ಮಾತಾಡ್ತಾನು, ಈ ಬಿಡಾಡ್ಯಾರು ನನಗೆ ಮಾತಾಡ್ತಾರ. ಕಿನ್ನೋಡಿಕಿಂದ ರೊಕ್ಕ ತುಂಬಲಿ ಅಂತ ನಾ ಅಂತಾನೆ, ನೀನ ಹೆಂಗಾರ ಮಾಡಿ ಹೊಂದಿಸುವ ಅಂತೇಳಿ ಕುಂಡಿ ಕೈ ಏರ್ಸ್ಕೊಂಡು ಓಡ್ ಹೋದ್ಲು ಪ್ಯಾಟಿಗೆ. ಊರ್ ಬಿಡಾಡ್ಯಾರ ಬರ್ಲ್ತಡಿ ಅವ ಸರ್ ಹೇಳ್ತಾನವಂಗ, ನನಗೆ ಈ ಸಂಘದ ಅಧ್ಯಕ್ಷ ಪಟ್ಟನ ಬೇಡಪ್ಪ, ಯಾವಕಿನಾರ ಮಾಡೋಗಂತೇಳಿ ನಾನು ಹೇಳ್ಬಿಡ್ತಾನೆ. ಒಲ್ಲೆ ಒಲ್ಲೆ ಅಂತ ಕುಂದಿರ್ತಾನೆ ನಾನು. ಸಾಕಾಗ್ ಹೋಕತಿ. ಮನ್ಯಾಗ ಇನ್ನೂ ರೊಟ್ಟಿ ಮಾಡಿಲ್ಲ ನಾನು, ನಮ್ಮ ಮತ್ತೆ ಬಡ್ಕೋತಾ ಇಲ್ಲಿ ರೊಟ್ಟಿ ರೊಟ್ಟಿ ಅಂತೇಳಿ ಹೇಳಿ ಬಂದ್ ರೊಟ್ಟಿ ಮಾಡಕ್ ಕುಂತ್ರ ತಂಗಾರ ಹೊತ್ತಕತಿ, ಹೆಂಗಾರ ಮಾಡಿ ರೊಕ್ಕ ಅದು ಹೊಂದಿಸ್ಕೋತಾರ ಅಂತ ಬಂದ್ರೆ ಈ ಬಿಡಾಡ್ಯಾರ ನೋಡ್ರಿ ಹಿಂಗ ಅಡ್ಡಾಡ್ಸಕತ್ತಾರ ನನ್ನ. ಯವ್ವ ನನ್ನ ರೊಕ್ಕನ ನೋಡ್ಬೇಕು, ಎರಡು ಸಾವಿರದ್ದು ನಂದೊಂದು ಹದಿನೈದು ನೂರು ತುಂಬ್ತೀನಿ, ಈ ಕಲ್ಲಿ ಒಂದು ಐದ್ನೂರು ರೂಪಾಯಿ ಮತ್ತೆ ಹೊಂದಿಸ್ತಾನೆ ಹೆಂಗಾರ ಮಾಡಿ. ಇಲ್ಲ ಅಂದ್ರೆ ಮತ್ತೆ ಅಕ್ಕಿ ಸಂಬಂಧ ಅಟ್ರು ತುಂಬುದು ಉಳಿತೈತಿ, ಅದು ಬಾಯಿಗೆ ಬಂದಂಗೆ ಮಾತಾಡ್ತೈತಿ ಬ್ಯಾಡೆ ಸಂಘದ್ದು. ಏನಾರ ಮಾಡ್ತಾನೆ ಈ ಬೆಂಡ್ಲಿ ಕಡೆ ಆಮೇಲೆ ಇಸ್ಕೊಂಡ್ರಾತ್, ಮನಿಗೆ ಹೋಗಿ ರೊಕ್ಕ ನೋಡ್ತಾನೆ ತಡಿ ಅವನು. ರೊಕ್ಕ ಸಜ್ಜು ಮಾಡಿ ಇಟ್ಕೊಂಡು ರೊಟ್ಟಿ ಬಡಿಯಾಕ ಕುಂದಿರ್ತಾನೆ. ಆ ಸರ್ ಬಂದ್ ಗುಟ್ಲೆ ಕೊಡಾಕ್ ಬರ್ತತಿ. ಬ್ಯಾಗ್ನಾಗ ಇಟ್ಟಿದ್ನಿ ತಡಿ ಎರಡು ಸಾವಿರ ರೂಪಾಯಿ ನೋಡ್ತಾನ ಅವನು ಮೊದ್ಲು. ಜಯಕ್ಕ, ಜಯಕ್ಕ ಬಂದ್ ತಡಿಯ ನಿರ್ಮಲಾ. ಯಾಕ ಕುರ್ಚ ಖಾಲಿ ಐತಲ್ಲ ಇದು, ಇವ್ರ ಅತ್ತೆಲ್ಲಿ ಹೋಗ್ಯಾಳು? ನಾ ಯಾವಾಗ ನೋಡ್ರು ಈ ಕುರ್ಚ ಕಂಟ್ಕೊಂಡ ಕುಂದಿರ್ತಿದ್ಲು, ಇವತ್ತೆಲ್ಲಿ ಅಡ್ಡಾಡಕ್ ಹೋಗ್ಯಾಳ ಕಾಣ್ತತಿ. ಎಲ್ಲರ ಮಾತು ಹಚ್ಕೊಂಡ್ ಕುಂತಿದ್ದಾಳಕಿನು. ಅತ್ತಿ ಸಸಿ ಮಾತ್ ಹೇಳಾಕನ ನಿನಕಿಂತ ನಾನು ನನಗಿಂತ ನೀನು ಅಂತಾರ ನೋಡು, ಪೈಪೋಟಿಗೆ ಬಿದ್ರ ಮತ್ತ ಯಾರು ಸೋಲುದಿಲ್ಲ. ಯವ್ವ ಯವ್ವ ಮಾತ್ ಸಿಕ್ಕ್ರ ಮನೆ ಸಿಕ್ಕಂಗ್ ನೋಡು ಇಬ್ರಿಗೆ. ಅಯ್ಯೋ ಅಯ್ಯೋ ಅಯ್ಯೋ, ಯಾಕ ಜಯಕ್ಕ ಏನಾತು? ಹಂಗ್ಯಾಕ್ ಸೀರೆ ಹಿಡಿದಿ, ಏನಾತ? ಎರಡ್ ಸಾವಿರ ರೂಪಾಯಿ ನಿರ್ಮಲ. ಇಲ್ಲ ಇಲ್ಲ, ಎರಡ್ ಸಾವಿರ ರೂಪಾಯಿ ಇಲ್ಲ. ಏನಾತ ಜಯಕ್ಕ, ಚಂದಾಗಿ ಹೇಳು. ಅಯ್ಯೋ ಈ ಬ್ಯಾಗ್ನಾಗ ಎರಡ್ ಸಾವಿರ ರೂಪಾಯಿ ಇಟ್ಟಿದ್ನಿಲೇ, ನೋಡಿರಿಲ್ಲ ಇಲ್ಲ, ಎಲ್ಲಿ ಹೋದುವ ಏನ? ಅಲ್ಲ ಜಯಕ್ಕ, ಅವಕೇನ್ ಕಾಲ್ ಬಂದಿರ್ತಾವನ ಎಲ್ಲಾರ ಹೋಗಾಕ? ನೋಡ್ಬೇಕಿಲ್ಲ ಅಲ್ಲೇ ಕೊಲೆದಾಗ ಎಲ್ಲಾರ ಇಟ್ಟಿದ್ದೇನೆ ಟಜುರಿಯಾಗ, ಇಲ್ಲ ಎಲ್ಲಾರ ಮುಚ್ಚೆ ಬೇರೆ ಕಡೆ ನೋಡ್ಬೇಕಿಲ್ಲ. ಚಂದಗೆ ನೋಡು, ಇರ್ತಾವ ಅವೆಲ್ಲ ಹೊಕ್ಕಾವು. ಆ ಬ್ಯಾಗ್ನಾಗ ಚಂದಗೆ ಎಲ್ಲಾ ಪಾಕೆಟ್ನ್ಯಾಗ ನೋಡ ಒಂದ್ ಸರಕು ಅವು ಇವು ಜೀಪು ಗೀಪು ಇರ್ತಾವಲ್ಲ ಒಳೊಳಗ ಸಣ್ಣ ಸಣ್ಣ, ಅದ್ರಾಗೆಲ್ಲ ನೋಡ್ ಕೈ ಹಾಕಿ ಚಂದಗೆ. ಇಲ್ಲ ನಿರ್ಮಲ, ಈ ಬ್ಯಾಗ್ನಾಗ ಎಲ್ಲ ಹುಡುಕಿ ನೀವ ಇಲ್ಲ. ನಾಲ್ಕು ನೋಟಿದ್ದು ಐದೈದು ನೂರು ರೂಪಾಯಿದ್ದು ಎರಡ್ ಸಾವಿರ ರೂಪಾಯಿ ಇಟ್ಟನಿ, ಈಗ ಇಲ್ಲ. ಚಿಕ್ಕ ಗಾಬರಿ ಆಗ್ಬೇಡ, ಸಮಾಧಾನ ಮಾಡ್ಕೊ, ನೆನಪು ಮಾಡ್ಕೊ, ಮತ್ತೆ ಬೇರೆ ಕಡೆ ಎಲ್ಲಾರ ಇಟ್ಟಿನ ಅಂತ ಹೇಳಿ. ಇಲ್ಲ ನಾ ಎಲ್ಲಿ ಇಟ್ಟಿಲ್ಲ, ನನಗೆ ಪಕ್ಕಾ ನೆನಪೈತಿ. ಇದ ಬ್ಯಾಗ್ನಾಗ ಇಟ್ಟನಿ ನಾನು, ಎರಡು ಸಾವಿರ ರೂಪಾಯಿ ಇಟ್ಟನಿ, ಇದ್ರಾಗ ಇಟ್ಟನಿ, ನೆನಪೈತಿ ನನಗ. ಇಲ್ಲ ಎಲ್ಲಿ ಇಲ್ಲ ಯವ್ವ, ನಾನು ಎರಡು ಸಾವಿರ ರೂಪಾಯಿ ಕಳ್ದುವ. ಸಂಘದ ಸಾಲ ತುಂಬುದೈತಂಗಾರ ಅಂತೇಳಿ ಎರಡು ಸಾವಿರ ರೂಪಾಯಿ ಗುಂಪಿ ಹಾಕಿ ಇಟ್ಟಿದ್ದೆ, ನಾಲ್ಕು ನೋಟ್ ಇಟ್ಟನಿ ಐದೈದು ನೂರು ರೂಪಾಯಿದು, ನನಗೆ ನೆನಪೈತಿ. ಇದ ಬ್ಯಾಗ್ನಾಗ ಇಟ್ಟನಿ ನಾನು, ಈಗ ನೋಡಿದ್ರಿಲ್ಲ ಎಲ್ಲಿ ಹೋದುವ ಏನ. ಆ ಕಲ್ಲೋಗ ರೊಕ್ಕ ತುಂಬಂತ ಹೇಳಕ್ ಹೋಗಿದ್ನಿ, ಆಕಿ ನನ್ನಂತೆ ಕಿಲ್ಲ ಜಯಕ ಒಂದು ಐದ್ನೂರು ರೂಪಾಯಿ ಹೆಂಗಾರ ಸಜ್ಜು ಮಾಡು, ನಾನು ಹಿಂಗೆ ಕೊಡ್ತಾನೆ ಅಂದ್ಲು. ಮತ್ತಿನ್ ಸಂಘದ ಸೋರ್ ಬಂದು ಬೈತ ಅಂತಡಿ ನಂದೊಂದು ಹದಿನೈದು ನೂರು ರೂಪಾಯಿ ತುಂಬಿರಾತು, ಆ ಕಲ್ಲೊಂದು ಐದ್ನೂರು ರೂಪಾಯಿ ತುಂಬಾಕ್ ಬರ್ತೈತೆ ಅಂತೇಳಿ ಆ ಎರಡು ಸಾವಿರ ರೂಪಾಯಿ ನೋಡಾಕ್ ಬಂದನಿ. ಕೈ ಹಾಕಿ ನೋಡಿದ್ರೆ ಇಲ್ಲ ಇಲ್ಲ, ಎಲ್ಲಿ ಹೋದುವ ಏನು, ಎರಡು ಸಾವಿರ ರೂಪಾಯಿ ಗಂಟೆ ಎಲ್ಲಿ ಹೋತ ಯವ್ವ ನಂದು.
ಯಾರು ತಗೊಂಡ್ರ ಏನ, ಯಾರ ಕೈಗೆ ಹತ್ತಿದುವ? ಯವ್ವ, ಎರಡು ಸಾವಿರ ರೂಪಾಯಿ, ಎರಡು ರೂಪಾಯಿ ಕಳ್ಕೊಂಡ್ರ ನನಗೆ ಜೀವದಾಗ ಜೀವ ಇರುದಿಲ್ಲ ಚನ್ನಿ ಮಠ. ಎರಡು ಸಾವಿರ ರೂಪಾಯಿ ಎಲ್ಲಿ ಹೋತ ಏನ ನಿರ್ಮಲ ನಂದು? ವಜಯಕ್ಕ, ನಾವು ಬರ್ತೇವ ನಿಮ್ಮ ಮನೆಗೆ, ಆದ್ರ ನಾ ಮಾತ್ರ ಅಂತ ಕೆಲಸ ಅದು ಮಾಡುದಿಲ್ವಾ. ನಾ ನಿನ್ನ ಬ್ಯಾಗು ನೋಡಿಲ್ಲ ಏನಿಲ್ಲ, ಮತ್ ನನ್ನ ಮ್ಯಾಲ ಬಂದ್ಗಿಂದಿವ ನೀನು. ನಾ ಬಂದ್ರು ಇಲ್ಲೇ ಪಡ್ಸಲ್ಲ ಯಾಕೆ ಕುಂತೊಂದು ಚಾಗಿ ಕುಡ್ದು ಹೋಗಿರ್ತಾನಿವ, ಇಲ್ಲ ನೀನು ಅಡ್ಗೆ ಮನೆಗೆ ಬಂದಿರ್ತತ್ನಿ. ನಿಮ್ಮ ಕೊಲೆಕದು ಹೋಗುದಿಲ್ವಾ ನಾನು? ಇವ ನನಗದು ಗೊತ್ತಿಲ್ಲ ಜಯಕ್ಕ. ಮತ್ತ ಅಯ್ಯ ನಿರ್ಮಿ, ಹೆಂಗ್ ಮಾತಾಡ್ತೀಯಲ್ಲ? ನಾ ಏನ್ ಅಂದ ನನ್ಲೇ ನೀ ತಗೊಂಡಿ ಅಂತೇಳಿ? ಆ ಏನಾರ ಅಂದ ನಿನಗೆ ನಾನು? ಅದ್ ಹೆಂಗ್ ಅಂತಿ ನೀನು? ಇಲ್ಲ ಬಿಡು, ನೀ ಏನ್ ಅಂದಿಲ್ ಜಯಕ್ಕ. ಆದ್ರೂ ಮತ್ತೆ ಯಾರ ಕೈಗೆ ಹತ್ತೈತೆ ಏನ ಅಂದೆಲ್ಲ, ಮತ್ತೆ ನಾವು ಬಂದಿರ್ತೇವಲ್ಲವ, ನಾನು ಬಂದಿರ್ತೇನೆ ನಿಮ್ಮ ಮನೆಗೆ, ಅದಕ್ಕೆ ಮತ್ತೆ ನನ್ನ ಮ್ಯಾಲ ಬಂದ್ಗಿಂದಿ ಅಂತ ಹೇಳಿನ್ ನಾನು. ನಂಗೇನ್ ಗೊತ್ತಿಲ್ಲ ಅಂದೆ ನಿರ್ಮಿ, ನೀ ಹೆಂಗದಿ ಅಂತೇಳಿ. ನಿನ್ ಮ್ಯಾಲ ಬರ್ತಾನೇನ? ನೀ ಒಬ್ಬಾಕೆತ್ತಾಗ ಏನಾರ ಅಂದನೇನ ನಾ ನಿನಗ ನಮ್ಮ ಮನೆಗೆ ಬರೋದಕ್ಕ ಮಾಡೋದಕ್ಕ? ನೀ ಯಾಕೆ ತಗೋತಿ ಹಂಗ ರೊಕ್ಕ ಅದು? ನಿನಗ ಅಂದಿಲ್ ಸುಮ್ಮನೆ ಇರು. ನಾನು ಎಲ್ಲಿ ಹೋಗೈತೆ ಏನ, ನನಗ ಕನ್ಫ್ಯೂಸ್ ಆಗಾಕ ಕುಂತದ, ಅದಕ್ಕೆ ಯೋಚನೆ ಮಾಡಾಕತ್ತಂತಡಿ. ನಾನು ನಿನಗ ಅಂದಿಲ್ವಾ ನೀ ತಗೊಂಡಿ ಅಂತೇಳಿ? ನೀ ಹಚ್ಕೊಂಡಿ ಮತ್ತ ನಮ್ಮ ಮನ್ಯಾಗ ಏನ ಆಗೈತದ, ನಾನು ಎಲ್ಲಾರ ಇಟ್ಟಿರ್ಬೇಕು ಒಂದು, ಇಲ್ಲ ಯಾರು ತಗೊಂಡಾರ ಅನ್ನೋದು ಹುಡುಕ್ಬೇಕು ನೋಡೋದನ್ನ ಅಷ್ಟೇ. ಈಗ ನಾನು ನಿನಗ ಅಂದಿಲ್ವಾ, ನೀ ಎಲ್ಲ ಮನಸ್ನಾಗ ಇಟ್ಕೋಕ್ ಹೋಗ್ಬೇಡದನ್ನ. ಅಯ್ಯೋ ಜಯಕ್ಕ, ನೀ ಅಂದಿ ಅಂತ ಅನ್ನಕತ್ತಿಲ್ಲ ನಾನು. ಅಲ್ಲ, ನಾ ಹೇಳಿದ್ನಿ, ಮತ್ತೆ ನಾನು ಹೊಳ್ಳೆ ಮಳ್ಳೆ ಬರ್ತಿರ್ತಾನಲ್ಲ, ಅದಕ್ಕೆ ಮತ್ತೆ ಹಂಗದು ಅನ್ಕೊಂಡ್ರ ಅಂತ ಅಂದೆ ನಾನು. ನನಗೇನು ಅಷ್ಟು ತಿಳಿದಿಲ್ಲ ಅಂದೇ ನಿರ್ಮಿ ನಿನಗ ಅನ್ನಾಕ? ನೀ ಯಾಕೆ ತಗೋತಿ ನನ್ನ ರೊಕ್ಕಾನ? ಏನೋ ಆಗೇತದ, ಏನಾಗೈತ ಅನ್ನೋದು ನನಗೆ ಹೊಳಿವಲ್ದದ. ಮುಂದುವರಿಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.